ಇದೇನಿದು, ಗೋವಿಂದ ಅವ್ರ ಬೈಕ್ ಇದ್ದಂಗಿದೆಯಲ್ಲ? ಓ, ಆ ಕಡೆ ಬೇರೆ ಯಾವುದೋ ಕಾರ್ ಬೇರೆ ನಿಂತಿದೆ. ಯಾರು ಬಂದಿದ್ದಾರೆ ಮನೆಗೆ?
ಓ ದೀಪ ಅವರೇ, ಬರ್ರಿ. ನೀವೇ ಮದುವೆ ಹುಡುಕಿ ಇಷ್ಟೊಂದು ಲೇಟ್ ಮಾಡಿದ್ರೆ ಹೆಂಗೆ? ನಾವೆಲ್ಲ ನಿಮ್ಮನ್ನು ನೋಡೋಕ್ಕೆ ಅಂತಲೇ ಬಂದಿದ್ದೀವಿ.
ಓ ದೀಪಾ, ಇವಾಗ ಬಂದ? ಬೇಗ ಬೇಗ ಬಾರಮ್ಮ, ಇವರೆಲ್ಲ ನಿನಗೋಸ್ಕರ ಬಂದು ಕಾಯ್ತಾ ಇದ್ದಾರೆ ಗಂಡಿನ ಕಡೆಯವರು. ಹಾ ಅಮ್ಮ, ಬಂದೆ. ಹೋಗಮ್ಮ ದೀಪಾ, ಕೈ ಕಾಲು ಮುಖ ತೊಳ್ಕೊಂಡು ರೆಡಿಯಾಗಿ ಬರೋದು ಬೇಗ. ಎಲ್ಲರೂ ಕಾಫಿ ಕುಡಿತಾ ಇದ್ದೀವಿ, ಇವಾಗ ಬರ್ತಾಳೆ. ಇವಳೇ ನಮ್ಮ ಮಗಳು ದೀಪಾ ಅಂತ. ಇಲ್ಲೇ ನಮ್ಮ ಪಕ್ಕದ ತಾಲೂಕ್ ಬ್ಯಾಂಕ್ನಾಗೆ ಕೆಲಸ ಮಾಡ್ತಾಳೆ.
ಅಕ್ಕ, ನೀವೇನು ಹೇಳೋದು ಬೇಡ, ನಮಗೆಲ್ಲ ಗೊತ್ತು. ನಮ್ಮ ಗೋವಿಂದ ಒಪ್ಪಿರೋದೇ ಒಂದು ದೊಡ್ಡ ವಿಷಯ.
ಇಷ್ಟು ವರ್ಷದಿಂದ ನಾವು ಯಾವ ಹೆಣ್ಣು ತೋರಿಸಿದ್ರು ಮದುವೆ ಆಗಲ್ಲ, ಮದುವೆ ಆಗಲ್ಲ ಅಂತ ಮುಂದಕ್ಕೆ ಹಾಕಂತಾನೆ ಬಂದಿದೆ ನೋಡ್ರಿ.
ಮಗಳನ್ನ ನಾವಾಗಲೇ ನೋಡಿದ್ದೀವಿ. ಯಾಕೆಂದರೆ ನಮಗೂ ಏನಾದ್ರು ಕೆಲಸ ಇದ್ರೆ ಅದೇ ಬ್ಯಾಂಕಿಗೆ ಹೋಗಬೇಕು. ಆಮೇಲೆ ನಿಮ್ಮ ಹೆಣ್ಣು ದಪ್ಪ ಸಣ್ಣ ಅನ್ನೋದಕ್ಕಿಂತ ನಮ್ಮ ಗೋವಿಂದ ಒಪ್ಪಿಗೆ ಅನ್ನಲ್ಲ, ಅದೇ ಒಂದು ದೊಡ್ಡ ವಿಷಯ. ಹೆಂಗೋ ಮದುವೆ ಮಾಡ್ಕೊಂಡು ಅವರಿಬ್ಬರು ಬಾಳ್ವೆ ಮಾಡೋರು, ಅವ್ರು ಚೆನ್ನಾಗಿದ್ರೆ ಸಾಕು.
ನಮ್ಮ ಮಗಳಿಗೂ ಅಷ್ಟೇ, ನಿಮ್ಮ ಮಗ ಮತ್ತೆ ಮದುವೆ ಎರಡು ಒಪ್ಪಿಗೆ ಐತೆ. ನಮ್ಗೂ ಹುಡುಗ ಒಪ್ಪಿಗೆ ಇದ್ದಾರೆ. ಅವಳೇ ಮೊನ್ನೆ ಎಲ್ಲಾನು ಹೇಳಿದ್ದು. ಮುಂದಿನ ಮಾತುಕತೆ ಆಡಿದ್ರೆ ಕೊಡೋದು ಬಿಡೋದು ಎಲ್ಲಾನು ಹೇಳಿದ್ರೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಮದುವೆ ಮಾಡ್ಕೊಡ್ತೀವಿ. ನೀವೇನು ಕೇಳಿದ್ರು ಕೊಡ್ತೀವಿ ನಾವು. ಅಮ್ಮ, ಒಂದು ನಿಮಿಷ ಸುಮ್ಮನೆ ಇರ್ತೀಯಾ ಇಲ್ಲಿ? ನಮ್ಮಮ್ಮ ಹೇಳ್ದಂಗೆ ಏನೂ ಇಲ್ಲ, ನಾವು ವರದಕ್ಷಿಣೆ ವಿರೋಧಿ. ಮೊದಲೇ ಎಣ್ಣೆ ಹತ್ರ ಅದು ಕೊಡಿ ಇದು ಕೊಡಿ ಅಂತ ಕೈ ಚಾಚೋರು ನನ್ನ ಪ್ರಕಾರ ಭಿಕ್ಷುಕರಿಂದ ಕಡೆ. ಹಾಗಾಗಿ ವರದಕ್ಷಿಣೆ ಅಂತೆಲ್ಲ ನಿರೀಕ್ಷೆ ಮಾಡಕ್ ಹೋಗ್ಬೇಡ್ರಿ. ವರೋಪಚಾರ ಅಂತ ಹುಡುಗನ ಮನೆಯವ್ರೆ ಬಟ್ಟೆ ತೆಗಿತೀವಿ, ಹುಡುಗನ ಬಟ್ಟೆ ತೆಗಿತೀವಿ, ಅಷ್ಟನ್ ಬಿಟ್ಟು ಒಡವೆ ಪಡವೆ ಕೊಡಲ್ಲ. ಮದ್ವೆಗೆ ಅಂತ ಹೆಣ್ಣಿನ ಮನೆಯವರು ಅವಳಿಗೆ ಒಡವೆ ಮಾಡಿಸಿರ್ತಾರಲ್ವಾ, ಹಾಗೆ ಗಂಡಿನ ಮನೆಯವರು ಒಡವೆ ಮಾಡಿಸ್ಬೇಕು. ಅದು ಬಿಟ್ಟು ಎಲ್ಲಾನು ಹೆಣ್ಣಿನ ಮನೆಯವರು ಕೊಡಬೇಕು ಅಂತ ಅನ್ನೋದು ಎಷ್ಟು ಸರಿ ಹೇಳ್ರಿ? ಆಮೇಲೆ ಮದುವೆ ಕೂಡ ದಾಮ್ ಧೂಮ್ ಅಂತೆಲ್ಲ ಮಾಡ್ಕೊಡಕ್ಕಾಗಲ್ಲ, ಸರಳವಾಗಿ ಮದುವೆ ಮಾಡ್ಕೊಳತ್ತೆ. ಆದ್ರೆ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ಸನ್ನಿಧಿಯಲ್ಲಿ ಮದುವೆ ಆಗೋಣ. ಮತ್ತೊಂದು ದಿನ ಎರಡು ಕಡೆಯವ್ರಿಗೆ ಕರೆದು ಊಟದ ವ್ಯವಸ್ಥೆ ಮಾಡೋದು. ಮದುವೆ ಖರ್ಚು ಖರ್ಚು ಮಾಡೋಂಥ ಹಣನ ನಮ್ಮ ತಾಲೂಕಿನ ಅನಾಥಾಶ್ರಮಕ್ಕೆ ಕೊಡೋದು, ವೃದ್ಧಾಶ್ರಮ ಕೊಡೋದು ಅಷ್ಟೇ. ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಹೇಳಬೇಕಾಗಿತ್ತು. ನನ್ನ ಸ್ಯಾಲ್ರಿ ಅಷ್ಟು ಗಂಡನ ಮನೆಗೆ ಕೊಡೋಕ್ಕಾಗಲ್ಲ. ಅದರಲ್ಲಿ ಅರ್ಧ ಸ್ಯಾಲ್ರಿ ನಮ್ಮ ತವ್ರ ಮನೆಗೆ ಕೊಡ್ತೀನಿ. ಏಕೆಂದರೆ ಹೆಣ್ಣೆತ್ತವರು ಹೆಣ್ಮಕ್ಳನ್ನ ಎಷ್ಟು ಓದಿಸಿದ್ರು ಅದು ವ್ಯರ್ಥ ಆಗಬಾರ್ದು. ಏಕೆಂದರೆ ನಾಳೆ ದಿನ ಮದುವೆ ಆದಮೇಲೆ ಅವ್ರ ಗಂಡನ ಮನೆಗೆ ಹೋದ್ಮೇಲೆ ದುಡ್ಡು ಗಂಡನ ಕೈಗೆ ಕೊಡ್ತಾರೆ. ಅದನ್ನು ಬಿಟ್ಟು ಅಪ್ಪ ಅಮ್ಮ ಕಷ್ಟಕ್ಕೆ ಹೆಂಗಾಗುತ್ತೆ? ಅದಕ್ಕೋಸ್ಕರ ಅಷ್ಟು ಸ್ಯಾಲ್ರಿ ನಾನು ನಿಮ್ಮ ಮನೆಗೆ ಕೊಡೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮನ ಮನೆಗೂ ಅರ್ಧ ಕೊಡಬೇಕು. ಅದಕ್ಕೆ ಕೆಲವರು ಇವಾಗ ಹೆಣ್ಮಕ್ಳು ಓದ್ಸೋದೇ ದೊಡ್ಡ ನಷ್ಟ ಅಂತ ಯೋಚನೆ ಮಾಡ್ತಾರೆ. ಇಂಥ ಜನಗಳ ನಡುವೆ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಚೆನ್ನಾಗಿ ಓದಿಸಿದ್ದಾರೆ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಥರ ಮಾಡಿದ್ದಾರೆ, ಒಳ್ಳೆ ಕೆಲಸ ಕೊಡಿಸಿದ್ದಾರೆ. ಯಾರ ಮುಂದೆನೋ ದುಡ್ಡಿಗೆ ಕೈ ಚಾಚಬಾರ್ದು ಅಂತ ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೊಳ್ಳೋದು ಕಲಿಸಿದ್ದಾರೆ, ಕಷ್ಟಪಟ್ಟು ಓದಿಸಿದ್ದಾರೆ. ನಾನಿವತ್ತು ಬ್ಯಾಂಕ್ ಎಂಪ್ಲಾಯಿ ಆಗಿರೋದಕ್ಕೆ, ಕೈ ತುಂಬ ಸಂಬಳ ತಗೊಂತಿರೋದಕ್ಕೆ ನಮ್ಮ ಅಪ್ಪ ಅಮ್ಮನೇ ಕಾರಣ. ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮನ್ನು ಓದ್ಸೋಕ್ಕೆ ಅನ್ನೋದು, ಏನೆಲ್ಲ ತ್ಯಾಗ ಮಾಡಿದ್ದಾರೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ನಾನು ನಮ್ಮ ಅಪ್ಪ ಅಮ್ಮಗೂ ಅರ್ಧ ಸ್ಯಾಲ್ರಿ ಕೊಡಬೇಕು ಅಂತ ಇಷ್ಟಪಡ್ತೀನಿ. ನಮ್ಮ ಅಪ್ಪ ಅಮ್ಮ ಏನು ಯಾವತ್ತೂ ನನಗೆ ಸ್ಯಾಲ್ರಿ ತಂದ್ಕೊಡು ಅಂತ ಕೇಳಿಲ್ಲ, ಆದರೆ ಅದು ನನ್ನ ಕರ್ತವ್ಯ. ಒಬ್ಬ ಮಗ ಇದ್ದಿದ್ರೆ ಪೂರ್ಣ ಸ್ಯಾಲ್ರಿ ತಗೊಂಡೋಗಿ ಅಪ್ಪ ಅಮ್ಮ ಕೊಡ್ತಿರ್ಲಿಲ್ವಾ? ಹಂಗೆ ನಾವಿಬ್ಬರು ಹೆಣ್ಮಕ್ಳಿದ್ದೀವಿ, ಇದು ನನ್ನ ಕರ್ತವ್ಯ. ನನ್ನ ಸ್ಯಾಲ್ರಿ ಬಂದ ತಕ್ಷಣ ಕೊಡೋಕೆ ಹೋದ್ರೆ ನಮ್ಮ ಅಪ್ಪ ಅಮ್ಮ ಬೇಡ ಅಂತಲೇ ಹೇಳ್ತಾರೆ. ಆದರೆ ನನ್ನ ಮನಸ್ಸು ಒಪ್ಪಲ್ಲ. ಓದಿಸಿ ಬೆಳೆಸಿ ವಿದ್ಯಾವಂತರು ಮಾಡಿದ್ದಾರೆ, ಅಂಥವರಿಗೆ ನಾವು ಇಷ್ಟು ಮಾಡಿಲ್ಲ ಅಂದರೆ ಹೆಂಗೆ?
ಮೊದಲೆಲ್ಲ ನಾವು ಬಡತನದಲ್ಲೇ ಇದ್ದಿತ್ತು. ಇವಾಗ ನನಗೆ ಕೆಲಸ ಸಿಕ್ಕಿದ ಮೇಲೆ ಸ್ವಲ್ಪ ನಮ್ಮ ಜೀವನ ಇಂಪ್ರೂವ್ಮೆಂಟ್ ಆಗಿದೆ ಅಷ್ಟೇ. ಮೊದಲೆಲ್ಲ ನಮ್ಮ ಅಪ್ಪ ನಾವು ಹಗಲು ರಾತ್ರಿಯನ್ನೇ ಕೆಲಸ ಮಾಡ್ತಾಯಿದ್ರು. ನಮ್ಮಮ್ಮ ನಮ್ಮನ್ನು ಓದಿಸೋಕ್ಕೆ ಅವ್ರ ಮೈ ಮೇಲಿರೋ ಒಡವೆನೆಲ್ಲ ಬಿಚ್ಚಿಕೊಟ್ಟಿದ್ದಾರೆ. ಮಕ್ಕಳನ್ನ ಓದಿಸ್ಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿರ್ತಾರಲ್ವ, ಅದಕ್ಕೋಸ್ಕರ ಅವ್ರಿಗೆ ನಾನು ಅರ್ಧ ಸ್ಯಾಲರಿ ಕೊಡೋದು ನನ್ನ ಚಿಕ್ಕ ಕಾಣಿಕೆ ಅಂತ ನಾನು ಇಷ್ಟಪಡ್ತೀನಿ. ನನ್ನೆಲ್ಲ ಮಾತು ಇಷ್ಟು ತನಕ ಕೇಳಿಸ್ಕೊಂಡಿದ್ದೀರಾ. ಇಷ್ಟಕ್ಕೆಲ್ಲ ನಿಮಗೆ ಒಪ್ಪಿಗೆ ಇದ್ದರೆ ಮಾತ್ರ ಮದುವೆ ಮುಂದೆ ಮಾತಾಡೋದು, ಇಲ್ಲ ಅಂದರೆ ಬೇಡ.
ಈ ಹೆಣ್ಣು ಯಾಕೆ ಹಿಂಗೆ ಮಾತಾಡ್ತದೆ?
ಈ ಮದುವೆನೂ ಆಗುತ್ತೋ ಆಗಲ್ವೋ ಹಂಗಾರೆ.
ಅಕ್ಕ, ಒಂದು ನಿಮಿಷ ಬಾಯಿಲ್ಲಿ. ಏನಕ್ಕ ಇದೆಲ್ಲ? ಇದುವರೆಗೂ ನೀವು ನೋಡಕ್ಕೆ ಬಂದರೆ ಹುಡುಗರೆಲ್ಲ ಅವ್ರು ರಿಜೆಕ್ಟ್ ಮಾಡ್ತಾಯಿದ್ರು. ಈಗ ನೋಡಿದರೆ ನೀನೇ ಈ ರೀತಿ ಕಂಡೀಷನ್ ಹಾಕ್ಬಿಟ್ಟು ಒಳ್ಳೆ ಹುಡುಗರು ರಿಜೆಕ್ಟ್ ಮಾಡ್ತಾ ಇದೆಯಲ್ಲ. ಇಷ್ಟೆಲ್ಲ ಕಂಡೀಷನ್ ಬೇಕಿತ್ತಾ? ಖಂಡಿತ ಇಷ್ಟೆಲ್ಲ ಕಂಡೀಷನ್ ಬೇಕಾಗಿತ್ತು ದೀಪ್ತಿ. ಯಾಕೆ ಗೊತ್ತಾ? ವರದಕ್ಷಿಣೆ ಅನ್ನೋದು ದೊಡ್ಡ ಪಿಡುಗು ಕಣೆ. ಒಂದ್ಸಲ ಹೆಣ್ಣಿನ ಮನೆಯವರು ವರದಕ್ಷಿಣೆ ಕೊಡ್ತಾರೆ ಅಂತ ಗೊತ್ತಾದರೆ ಮುಗೀತು. ಗಂಡಿನ ಗಂಡಿನ ಮನೆಯವರು ಪದೇ ಪದೇ ಅದನ್ನೇ ರೂಢಿ ಮಾಡ್ಕೊತಾರೆ. ಆಗ ಮದುವೆಗಿಂತ ಮುಂಚೆ ಒಂದ್ಸಲ ವರದಕ್ಷಿಣೆ ಕೊಡ್ರಿ ಅಂತ ಕೇಳ್ತಾರೆ. ಆಮೇಲೆ ಪದೇ ಪದೇ ಹೆಣ್ಮಕ್ಳಿಗೆ ನೀನು ತವ್ರ ಮನೆಗೆ ಹೋಗಿ ದುಡ್ಡು ಇಸ್ಕೊಂಬ, ಅದಿಸ್ಕೊಂಬ, ಇದಿಸ್ಕೊಂಬ ಅಂತ ಮಕ್ಕಳಾದರೂ ಇವ್ರು ಕೇಳೋದು ಇವ್ರ ಡಿಮ್ಯಾಂಡ್ ನಿಲ್ಲಲ್ಲ ಕಣೆ. ಅವಳ ಗಂಡನ ಮನೆಯಲ್ಲಿ ಮಕ್ಕಳು ಚೆನ್ನಾಗಿರಲಿ ಅಂತ ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರೆ, ಸಾಲನೋ ಸೋಲನೋ ಮಾಡ್ಕೊಂಡು ವರದಕ್ಷಿಣೆ ವರದಕ್ಷಿಣೆ ಅಂತ ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಕೊಡೋರು ಎಷ್ಟು ಅಂತ ಕೊಡೋಕ್ಕಾಗುತ್ತೆ ಹೇಳು? ಇವ್ರ ಕೈಲಿ ಅವಾಗ ದುಡ್ಡೆಲ್ಲ ಖಾಲಿ ಆಗುತ್ತೆ. ಆವಾಗ ಇವಳು ದುಡ್ಡು ತಗೊಂಬಂದಿಲ್ಲ ಅಂತ ಹೆಣ್ಮಕ್ಳಿಗೆ ಕಿರುಕುಳ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏಕೆಂದರೆ ಗಂಡ್ಮಕ್ಳದ್ದು ವರದಕ್ಷಿಣೆ ದಾಹ ತೀರದೇ ಇಲ್ವಲ್ಲ, ಅಲ್ಲಿಗೆ ಹೆಣ್ಮಕ್ಳನ್ನ ಸಾಯಿಸೋ ಲೆವೆಲಿಗೆ ಕೂಡ ಹೋಗ್ತಾರೆ. ಅದಕ್ಕೋಸ್ಕರ ಇವಾಗಲೇ ಡೈರೆಕ್ಟಾಗಿ ನಾವು ಹೇಳ್ಬಿಟ್ರೆ ವರದಕ್ಷಿಣೆ ಕೊಡಲ್ಲ ಅಂತ. ಇಷ್ಟ ಇದ್ರೆ ಮದುವೆ ಆಗ್ತಾರೆ, ಇಷ್ಟ ಇಲ್ಲ ಅಂದರೆ ಇಲ್ಲ ಅಷ್ಟೇ. ಕಾಮನ್ ಆಗಿ ಮದುವೆ ಮಾಡ್ಕೊಂಡ್ಮೇಲೆ ಇವಳು ಹೆಂಗೋ ಕೆಲ್ಸಕ್ಕೆ ಹೋಗ್ತಾಳೆ, ಸ್ಯಾಲ್ರಿ ತಂದು ಕೊಡ್ತಾಳೆ ಅಂತೆಲ್ಲ ಯೋಚನೆ ಮಾಡ್ತಾರೆ ಕೆಲವು ಜನ. ಅದಕ್ಕೆ ಇವಾಗಲೇ ನಾವು ಸ್ಯಾಲ್ರಿ ಕೊಡಲ್ಲ ಅಂತ ಹೇಳಿದ್ದು ಒಳ್ಳೇದಾಯಿತು. ಮದುವೆ ಆದಮೇಲೆ ಹೆಂಗೋ ಕೆಲ್ಸಕ್ಕೆ ಹೋಗ್ತಾಳೆ ಅಂತ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳ ಮೇಲೆ ಕೆಲವೊಂದು ಜವಾಬ್ದಾರಿಗಳನ್ನ ಹಾಕ್ಬಿಡ್ತಾರೆ. ಆಮೇಲೆ ಕೆಲಸ ಮಾಡಿ ಸಂಬಳ ಅವ್ರಿಗೆ ಕೊಡಲೇಬೇಕಾಗುತ್ತೆ. ಆಮೇಲೆ ಹೊಸ ಸೈಟ್ ತೊಗೋಬೇಕು ಅಂತಾರೆ, ಮನೆ ಕಟ್ಟಬೇಕು ಅಂತಾರೆ, ಮಗಳಿಗೆ ಮದುವೆ ಮಾಡಬೇಕು ಅಂತಾರೆ, ಮಗನಿಗೆ ಓದಿಸ್ಬೇಕು ಅಂತಾರೆ, ಮಗನ ಸಂಬಳ ಸಾಲಲ್ಲ ಅಂತಾರೆ. ಅದಕ್ಕೆ ಅವ್ರದ್ದು ಏನೇನೋ ಏನೋ ಯೋಜನೆಗಳು ಹಾಕಂತಾರೆ. ಅದಕ್ಕೋಸ್ಕರ ನಾನು ಇವಾಗಲೇ ಸ್ಯಾಲ್ರಿ ಕೊಡಲ್ಲ ಅಂತ ಹೇಳಿದ್ರೆ, ಮದುವೆ ಮಾಡ್ಕೊಂಡು ಹೋದ್ಮೇಲೆ ಅವಳ ಸಂಬಳ ಪೂರ್ತಿ ಸಾಲಕ್ಕೆ, ಲೋನ್ಗೆ, ಇ ಎಮ್ ಐಗೆ ಅಂತ ನೇರ ಮಾಡ್ಬಿಟ್ಬಿಡ್ತಾರೆ. ಅದಕ್ಕೆ ಅವಳಿಗೆ ಹತ್ರ ತಿಂಗಳು ಖರ್ಚಿಗೂ ಲಾಸ್ಟಿಗೆ ದುಡ್ಡೇ ಉಳಿಯಲ್ಲ ದೀಪ್ತಿ. ಇದೆಲ್ಲವ ನಮ್ಮ ಸುತ್ತಮುತ್ತ ನಡೀತಾ ಇರೋದು, ನಾನೇ ಹೊಸ್ದಾಗಿ ಹೇಳ್ತಾ ಇಲ್ಲ. ಅದಕ್ಕೆ ಮದುವೆ ಮುಂಚೆನೇ ಸ್ಯಾಲ್ರಿ ಕೊಡಲ್ಲ ಅಂತ ಹೇಳಿದ್ರೆ ಒಳ್ಳೇದಲ್ವಾ? ಅದಕ್ಕೆ ಇದೆಲ್ಲ ನಾನು ಇವಾಗಲೇ ಹೇಳ್ತಾ ಇರೋದು ಇವರಿಗೆ. ಆಮೇಲೆ ಲಾಸ್ಟಿಗೆ ವರದಕ್ಷಿಣೆ ಕಿರುಕುಳಕ್ಕೆ ಬಲಿಯಾದ ಯುವತಿ ಅಂತ ನನ್ನ ಹೆಸರು ನ್ಯೂಸಲ್ಲಿ ಬರಬಾರ್ದು ನೋಡು. ತಿಂಗಳ ಪೂರ್ತಿ ದುಡಿದ್ರು ಕೊನೆ ಖರ್ಚಿಗೆ ನಾನು ಬೇರೆ ಹತ್ರ ಕೈ ಚಾಚಬೇಕು ಅಂದರೆ ಹೆಂಗಾಗುತ್ತೆ ಹೇಳು? ಅದಕ್ಕೆ.
ಅದಕ್ಕೆ ಇವಾಗಲೇ ಹೇಳ್ತಿರೋದು ಇಷ್ಟೆಲ್ಲವ. ನನಗೆ ಮದುವೆ ಆಗದೆ ಇದ್ರೂ ಪರವಾಗಿಲ್ಲ ದೀಪ್ತಿ, ನಾನು ಗಂಡು ಮಗ ಅನ್ಕೊಂಡು ನಮ್ಮ ಅಪ್ಪ ಅಮ್ಮನ ಸಾಕ್ತೀನಿ, ನೀನು ಜವಾಬ್ದಾರಿ ತಗೊಂಡು ನೀನು ಮದುವೆ ಮಾಡ್ತೀನಿ. ಯಾಕೆ ನನ್ನ ಮಾತೆಲ್ಲ ಕೇಳ್ಬಿಟ್ಟು ಇಷ್ಟೊಂದು ಸೈಲೆಂಟ್ ಆಗ್ಬಿಟ್ಟಲ್ಲ? ನೀನೇನು ಟೆನ್ಷನ್ ಮಾಡ್ಕೋಬೇಡ ದೀಪ್ತಿ, ನನ್ನಿಂದ ನಿನ್ನ ಮದುವೆಗೆ ಯಾವ ತೊಂದರೆನೂ ಆಗಲ್ಲ. ನಿನಗೆ ತಕ್ಕ ವರ ಬಂದ ಕೂಡಲೇ ನೀನು ಮದುವೆ ಮಾಡ್ಕೊಳ್ಳಂತೆ. ಇಲ್ಲ ನಿನಗೆ ಯಾರಾದರೂ ಇಷ್ಟ ಆದರೆ ನೀನು ಮದುವೆ ಮಾಡ್ಕೊ, ನಾನೇ ಮುಂದೆ ನಿಂತು ನಿನ್ನ ಮದುವೆ ಮಾಡ್ತೀನಿ.
ರೀ ದೀಪ ಅವರೇ, ಮದುವೆ ಯಾವಾಗ ಇಟ್ಕೊಳ್ಳೋಣ ಹೇಳ್ರಿ. ನಾನು ಕೂಡ ನಿಮ್ಮ ಥರನೇ ವರದಕ್ಷಿಣೆ ವಿರೋಧಿ ಕಣ್ರಿ ದೀಪ ಅವರೇ. ನನಗೂ ಹೆಣ್ಣೆತ್ತವ್ರ ಹತ್ರ ವರದಕ್ಷಿಣೆ ಇಸ್ಕೋಬೇಕು, ಭಿಕ್ಷೆ ಬಿಡಬೇಕು ಅಂತೆಲ್ಲ ಇಷ್ಟ ಇಲ್ಲ. ಮತ್ತು ಇನ್ನೊಂದು ವಿಷಯ, ನೀವು ದುಡಿಯೋ ಹಣದಲ್ಲಿ ನನಗೆ ಅರ್ಧ ಅಲ್ಲ ಒಂದು ರೂಪಾಯಿ ಕೂಡ ಬೇಡ ಕಣ್ರಿ. ದೇವ್ರ ದಯೆ, ನನಗೆ ಭೂಮಿ ತಾಯಿ ಒಲ್ದಿದ್ದಾಳೆ, ಹೊಟ್ಟೆ ಬಟ್ಟೆಗೆ ಯಾವುದಕ್ಕೂ ಕೊರತೆ ಇಲ್ಲ. ಹಾಗೆ ನನ್ನ ಹೆಂಡತಿ ಸಾಕೋದಕ್ಕೆ ತವರಿಂದ ಹಣ ತಗೊಂಬ ಅಂತ ಅಂತ ಹೇಳೋಷ್ಟು ಕೆಟ್ಟೋ ನಾನಲ್ಲ ಕಣ್ರಿ. ನೀನು ದುಡಿ, ನನಗೆ ದುಡ್ಡು ತಂದ್ಕೊಡು ಅಂತೆಲ್ಲ ಹೇಳೋಷ್ಟು ಕೀಳ್ಭಾವನೆ ನನಗಿಲ್ಲ ಕಣ್ರಿ. ನಿಮಗೆ ಇಷ್ಟ ಆದರೆ ನೀವು ಕೆಲ್ಸಕ್ಕೆ ಹೋಗ್ಬೋದು ಅಷ್ಟೇ. ನನಗೆ ಬೇಕಿರೋದು ಹೆಂಡ್ತಿ ಕಣ್ರಿ, ದುಡ್ಡು ಕೊಡೋ ಮಿಷಿನ್ ಅಲ್ಲ. ನಾನು ಬಯಸ್ತಾ ಇರೋದು ನಾನು ಅರ್ಥ ಮಾಡ್ಕೊಳ್ಳೋ ಒಂದು ಹೆಣ್ಣನ್ನಷ್ಟೇ. ನನಗೆ ನೀವು ಇಷ್ಟ ಆಗಿದ್ದೀರಾ, ಮತ್ತು ನಿಮಗೆ ನಾನು ಇಷ್ಟ ಆಗಿದ್ದರೆ ಒಪ್ಪಿಗೆ ಕೊಡ್ರಿ. ನಾವೇನು ಧರ್ಮಸ್ಥಳ ತನಕ ಹೋಗೋದು ಬೇಡ ಕಣ್ರಿ. ಮುಂದಿನ ತಿಂಗಳು ಹತ್ತನೇ ತಾರೀಕು ನಮ್ಮ ತಾಲೂಕು ಶಾಸಕರ ಸಮ್ಮುಖದಲ್ಲಿ ಇಪ್ಪತ್ತೈದು ಜೋಡಿಗಳಿಗೆ ಸಾಮೂಹಿಕ ವಿವಾಹ ಮಾಡ್ತಾಯಿದ್ದಾರೆ. ಆವಾಗಲೇ ನಾವಿಬ್ಬರು ಕೂಡ ಸತಿಪತಿ ಆಗ್ಬೋದು. ಮತ್ತು ವಧುವರರಿಗೂ ಅವರೇ ಕೂಡ ಒಂದು ಜೊತೆ ಬಟ್ಟೆ ಕೊಟ್ಟು ತಾಳಿ ಕೂಡ ಕೊಟ್ಟು ಮದುವೆ ಮಾಡಿಸ್ತಾ ಇದ್ದಾರೆ. ಅವ್ರು ಕೊಡೋ ಬಟ್ಟೆ ತಾಳಿ ಬೇಡ ಅಂದರೆ ನಾವೇ ತಗೊಂಡು ಹೋಗ್ಬೋದು. ಮದುವೆ ಕೂಡ ಅವರೇ ರಿಜಿಸ್ಟರ್ ಮಾಡಿಸ್ತಾರೆ. ಹೇಳಿ ದೀಪ ಅವರೇ, ನಿಮಗೆ ಒಪ್ಪಿಗೆನಾ?
ಬರೀ ನಮ್ಮಿಬ್ರು ಒಪ್ಪಿಗೆ ಆದರೆ ಸಾಕ ಗೋವಿಂದ ಅವರೇ, ನಿಮ್ಮ ಮನೆಯವ್ರ ಒಪ್ಪಿಗೆನೂ ಬೇಕಲ್ವಾ?
ಹಂಗೇನು ಇಲ್ಲ ಕಣವ್ವ, ನಮ್ಮ ಮನೆಯಲ್ಲಿ ನಮ್ಮ ಗೋವಿಂದ ಹೆಂಗೆ ಹೇಳ್ತಾನೋ ಅದೇ ನಡೆಯೋದು. ಅವನಿಗೆ ಇದಕ್ಕೆಲ್ಲ ಒಪ್ಪಿಗೆ ಐತೆ ಅಂದರೆ ನಮಗೂ ಒಪ್ಪಿಗೆ ಐತೆ. ಆದಷ್ಟು ಬೇಗ ನಮ್ಮ ಗೋವಿಂದ ಮದುವೆಯಾಗಿ ನಮ್ಮ ಮನೆಗೆ ಸೊಸೆಯಾಗಿ ಬಾರವ್ವ.
ಹಾಗಿದ್ರೆ ನನಗೂ ಈ ಮದುವೆ ಒಪ್ಪಿಗೆ ಇದೆ.
Thank you, thank you so much Deepa ಅವರೇ, thank you.
ಹಂಗಾರೆ ಬೀಗರು ಕರೀರಿ, ಇವತ್ತು ತಟ್ಟೆ ಬದಲಾಯಿಸ್ಕೊಂಬಿಡೋಣ.
ಈ ತಿಂಗಳು ಮುಗಿಯೋಕೆ ಬಂತು, ಇವತ್ತು ಇಪ್ಪತ್ತನೇ ತಾರೀಕು. ಮುಂದಿನ ತಿಂಗಳು ಹತ್ತನೇ ತಾರೀಕು ಮದುವೆ ಅಂದರೆ ಬರೀ ಇಪ್ಪತ್ತೇ ದಿನ ಸಿಗೋದು. ಬೇಗ ಬೇಗ ತಯಾರು ಮಾಡಬೇಕು ಎಲ್ಲದನ್ನು.
ಹಾಂ ಹಾಂ ಎಲ್ಲ ಮಾಡೋಣ. ಎಷ್ಟೊಂದು ಕೆಲಸಗಳಿದೆ ನಮ್ಮ ಅಕ್ಕನ ಮದುವೆಗೆ, ಬೇಗ ಬೇಗ ಎಲ್ಲದನ್ನೂ ರೆಡಿ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಧನ್ಯಸ್ ಕಾರ್ಟೂನ್ ಒಳ್ಳೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.